Hi friends, good morning, welcome back SunilPriya YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಬಸರಾಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಎರಡನೇ ಅಕ್ಕ ಮನೆ ಕಡೆಯಿಂದ ಸ್ವಲ್ಪ ಪೂಜೆ ಇಟ್ಕೊಂಡಿದ್ರು ದೇವಸ್ಥಾನದಲ್ಲಿ ಅಂತ ಹೇಳಿ ಅಲ್ಲಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಗಾಡೀಲಿ ಹೋಗೋರೆಲ್ಲ ಗಾಡೀಲಿ ಹೋಗಿದ್ದಾರೆ. ಇವಾಗ ನಾನು ಮತ್ತು ನನ್ನ ಮಗಳು, ಆಯನೇನ ಮಗಳು, ನಮ್ಮ ಮಮ್ಮಿ, ಆಯನಮ್ಮ, ಎಲ್ಲರೂ ಹೋಗ್ತಾ ಇದ್ದೀವಿ. ಈಗ ನಮ್ಮ ಅಕ್ಕ ಬರ್ತಾರೆ ದೊಡ್ಡವರು, ಅವರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವರು ಬೆಂಗಳೂರಿಂದ ಬರ್ತಾ ಇದ್ದಾರಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಮಂಡ್ಯದಲ್ಲಿ. ನೋಡಿ, ಸಂಜಯ್ ಸರ್ಕಲ್ ಇದು. ಮಗಳು ಬರ್ತಾ ಇದ್ದಾಳೆ ಅಂತ ನಮ್ಮಮ್ಮ ನೋಡಿ ಕಾಯ್ತಾ ನಿಂತಿರೋದನ್ನ. ಇವಳಂತೂ ದೊಡ್ಡಮ್ಮ ಬರೋದೇ ತಡ, ಅವ್ರ ದೊಡ್ಡಮ್ಮಗೋಸ್ಕರ ಕಾಯ್ಕೊಂಡು ನಿಂತಿರ್ತಾಳೆ. ಈ ಬಂದ್ರು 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 ನಮ್ಮಕ್ಕ.
ಕೇಳು ಅಂದೆ ಅತ್ತೆಯ ಬಿಚ್ಬೇಕಾ?
ಹತ್ತು ಹತ್ತು, ಸರಿಗತ್ತು ಹಾಕು ಕಾಲ್ನ. ದೊಡ್ಡಮ್ಮನ ಹತ್ತಿಸ್ತಾ ಇದ್ದಾಳೆ. ಎಂತ ಮಗಳು. ಬಸ್ಸಲ್ಲಿ ಬಂದಿದ್ದ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ ಎಲ್ಲರಿಗೂ. ಕಾರ್ ಸರಿನಾ, ಬಸ್ ಸರಿನಾ ಅಕ್ಕ? ಕಾರ್ ಸರಿನಾ, ಬಸ್? ಎಕ್ಸ್ಪೀರಿಯನ್ಸ್ ಹೆಂಗೆ? Bus experience. ನಮ್ಮ ಅಕ್ಕ ಇಷ್ಟು ದಿನ ಕಾರಲ್ಲಿ ಬರ್ತಾ ಇದ್ಲು, ಇವಾಗ ಅದಕ್ಕೆ ಸ್ವಲ್ಪ ಮಾಡ್ತಾ ಇದ್ದಾಳೆ. ಎಲ್ಲರೂ ಕಚ್ಚ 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 ಅಂತ ಮಾತಾಡ್ತಾ ಇದ್ದಾರೆ. ಇರೋರ್ ನಾಲ್ಕು ಜನ, ಸೌಂಡ್ ನೋಡಿ ಎಷ್ಟೊಂದು ಬರ್ತಾ ಇದೆ, ಕಚ್ಚ ಕಚ್ಚ ಅಂತ. ತೋರ್ಸಕ್ಕಂಗೆ. ಎನರ್ಜಿ ಡ್ರಿಂಕಾ? ಏನ್ ಕುಡಿತಿದ್ದೆ ನಾನು? ಎಲ್ಲರೂ ಫ್ರೆಶ್ ಕುಡಿತಾ ಇದೀವಿ ಇವಾಗ. ಹೆಲ್ತಿ ಡ್ರಿಂಕ್ ಇದು. ಏನೋ ಏನೋ ತುಂಬಾನೇ ಚೆನ್ನಾಗಿದೆ ಹೆಲ್ತಿ ಡ್ರಿಂಕ್ ಇದು. ಫ್ರೆಶ್ ಫ್ರೆಶ್ ತುಂಬಾನೇ ಚೆನ್ನಾಗಿದೆ. ನಾವು ಕೂಡ ಯೂಸ್ ಮಾಡ್ತೀವಿ. ಈ ಹೊರಗಡೆ ಜನ ಅದು ಇದು ಅಂತೆಲ್ಲ ಹೇಳ್ತಾ ಇರ್ತಾರೆ, ಆದ್ರೆ ಯಾವುದೇ ಥರ ಪ್ರಾಬ್ಲಮ್ ಏನೂ ಇಲ್ಲ. ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾನೇ ಒಳ್ಳೇದೇ, ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಏನು ಇದರಿಂದ ಬೆನಿಫಿಟ್ಟು ಅಂತಂತ ಹೇಳಿ.
ಇನ್ನೊಂದು 2ನೇ ತಾರೀಕು ಹೊಸ ಕೆಲಸ ಮಾಡ್ತಿರ್ಲಿಲ್ಲ, ಅದಕ್ಕೆ 2ನೇ ತಾರೀಕು ಇಟ್ಕೊಂಡ್ರು.
ನೋಡಿ ಫ್ರೆಂಡ್ಸ್, ಹಂಗೋ ಹಿಂಗೋ ಡ್ಯಾನ್ಸ್ ಆಡ್ತಾ ಇದೀವಿ ನೋಡಿ. ಈ ತರ ಡ್ಯಾನ್ಸ್ ಎಲ್ಲಾರು ಆಡಿದೀರಾ ನೋಡಿ. ನಮ್ಮ ಅಕ್ಕ ನೋಡಿ ಹೆಂಗ್ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಹೆಂಗಿದೆ ಡ್ಯಾನ್ಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಒಂದು ದೇವಸ್ಥಾನಕ್ಕೆ ತಲುಪಿದ್ವಿ. ಬನ್ನಿ, ಹೆಂಗ್ ಪೂಜೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ.
ಏ ಸೌಮ್ಯ.
ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಪೂಜೆ ನಾವು ಬರೋ ಅಷ್ಟರಲ್ಲಿ. ಇದು ಏನು ಪೂಜೆ ಅಂದರೆ, ನಮ್ಮ ಭಾವಂಗೆ ಮದುವೆಲಿ ಜನ್ವಾರ ಹಾಕಿರ್ಲಿಲ್ವಂತೆ, ಅವ್ರ ಸಂಪ್ರದಾಯ ಇದು. ಅದು ಜನ್ವಾರ ಹಾಕೋ ಪೂಜೆ. ಏನೇನೋ ಶಾಸ್ತ್ರ ಪೂಜೆ ಅದೆಲ್ಲ ಇತ್ತಲ್ಲ, ಅದೆಲ್ಲ ಒಂದು 9 ಗಂಟೆಯಿಂದನೇ ಸ್ಟಾರ್ಟಾಗಿ ಎಲ್ಲ ನಡೀತಾ ಇತ್ತು. ನಾವು ಒಂದು ಸ್ವಲ್ಪ ಲೇಟಾಗೆ ಬಂದ್ವಿ. ಅಷ್ಟರಲ್ಲಿ ಸ್ವಲ್ಪ ಹೆಂಗೋ ಜನ್ವಾರ ಹಾಕೋದು ನೋಡೋಕ್ಕಂತೂ ಬಂದ್ವಿ, ನೋಡ್ತಾ ಇದ್ದೀವಿ. ಇನ್ನು ನಮ್ಮ ಅಕ್ಕಂಗಂತೂ ಸ್ವಲ್ಪ ಬೇಜಾರಾಗ್ಬಿಟ್ಟಿತ್ತು ನಾವು ಲೇಟಾಗಿ ಬಂದಿದ್ದು ನೋಡಿ. ನೋಡಿ, ಪುರೋಹಿತರು ಎಲ್ಲನೂ ಹೇಳ್ಕೊಡ್ತಾ ಇದ್ದಾರೆ, ಏನಂತ ಹೇಳ್ಕೊಡ್ತಾವ್ರೋ ಗೊತ್ತಿಲ್ಲ. ಆದರೆ ನಮ್ಮ ಭಾವ ಕಿವಿ ಮುಚ್ಕೊಂಡು ಕೇಳ್ತಾ ಇದ್ದಾರೆ. ಅವ್ರು ಹೇಳ್ಕೊಡೋದೆಲ್ಲನೂ ಇವ್ರು ಕಿವಿ ಮುಚ್ಕೊಂಡು ಕೇಳ್ತಾ ಇದ್ದಾರೆ. ಅವ್ರವ್ರ ಪದ್ಧತಿ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಅವ್ರವ್ರದ್ದು ಏನೇನಿರುತ್ತೋ ಅದೆಲ್ಲ ಪೂಜೆ ಮುಗಿಸ್ಲೇಬೇಕಲ್ವ, ಆವಾಗಲೇ ತಾನೇ ಒಳ್ಳೆಯದಾಗೋದು. ಅವ್ರು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು. ತೀರ್ಥ ಎಲ್ಲ ತೊಗೊಂಡು ಪೂಜೆ ನಡೀತಾಯಿತ್ತು. ನೋಡಿ, ಪುರೋಹಿತರು ಗುಟ್ಟಾಗಿ ಏನೋ ಮೂರು ಜನಕ್ಕೂ ಹೇಳ್ಕೊಡ್ತಾ ಇದ್ದಾರೆ. ಅವ್ರು ಏನು ಹೇಳ್ಕೊಡ್ತಾ ಇದ್ದಾರೆ ಅಂತ ಕೇಳಿಸ್ತಾ ಇಲ್ಲ ನಮಗೆ. ನಾನು ಹಂಗೆ ಸುಮ್ಮನೆ ವೀಡಿಯೋ ಮಾಡಿದೆ. ಅದೇನು ಹೇಳ್ಕೊಟ್ರು, ಅವ್ರು ಏನು ಕೇಳಿಸ್ಕೊಂಡ್ರು ಅವ್ರಿಗೆ ಗೊತ್ತು. ಆ ಕಡೆ ಪೂಜೆ ನಡೀತಾ ಇತ್ತು, ಈ ಕಡೆ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಮನೇಲೇ ತರಕಾರಿ ಪಲಾವ್ ಮಾಡ್ಕೊಂಡು ತೊಗೊಬಂದಿದ್ರಂತೆ. ಇಲ್ಲಿ ಬಂದು ಮೊಸರು ಬಜ್ಜಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟು ದೇವಸ್ಥಾನದೆಲ್ಲ ಇತಿಹಾಸ ಕೇಳೋಣ, ಪುರೋಹಿತ್ರನ್ನ ಸ್ವಲ್ಪ ಹಂಗೆ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಒಳಗಡೆ ಬಂದೆ. ಹೆಸರು ಮತ್ತು ಊರು?
ಇದು HN Kaval ಅಂತೇಳಿ, ಶ್ರೀ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೇಳಿ. ಇದು ಪುರಾತನವಾದಂತಹ ದೇವಸ್ಥಾನ. ಇದು ತುಂಬಾ ಒಂದು 800 ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು. ಇಲ್ಲಿ ಕಳ್ಳರು ನಿಧಿ ಆಸೆಗೋಸ್ಕರ ಬಂದು ದೇವ್ರನ್ನ ಅರ್ಧಕ್ಕೆ ಕಟ್ ಮಾಡಿ ಆಚೆ ಬಿಸಾಕಿ ಗರ್ಭಗುಡಿ, ಮಧ್ಯರಂಗ, ಸ್ತೂಪಿಕ, ನವರಂಗ ಎಲ್ಲವನ್ನ ಸಹ ಅಗದ್ಬಿಟ್ಟಿದ್ರು. ಪಾಳು ಬಿದ್ದಿದ್ದಂತಹ ದೇವಸ್ಥಾನವನ್ನ ಈಗ 3 ವರ್ಷದಿಂದ ಇದನ್ನ ನೋಡಿ ಜೀರ್ಣೋದ್ಧಾರ ಮಾಡಿ ಈಗ ಪೂಜೆ ಪ್ರಾರಂಭ ಆಗಿ ಹೋಗ್ತಾ ಇದೆ. ಪುನರ್ ಜೀರ್ಣೋದ್ಧಾರ ಮಾಡಿ ಪೂಜೆ ಪ್ರಾರಂಭ ಆಗಿದೆ.
ಟೈಮಿಂಗ್ಸು?
ಪೂಜೆ ಟೈಮಿಂಗ್ಸು?
ಶನಿವಾರ, ಪ್ರತಿ ಶನಿವಾರ ಬೆಳಗ್ಗೆ 10ರಿಂದ ಸಂಜೆ 4 ಗಂಟೆವರೆಗೂ ಇರ್ತೀವಿ. ಪ್ರತಿನಿತ್ಯ 9ರಿಂದ 10 ಅಷ್ಟೇ.
ಏನಾದರೂ ಫಂಕ್ಷನ್ ಎಲ್ಲ ಇಲ್ಲಿ ನಡೆಯುತ್ತಾ?
ನಡೆಯುತ್ತೆ. ಮದುವೆಗಳು ಮತ್ತೆ ನಾಮಕರಣ, ವಿಶೇಷವಾದಂಥ ಪೂಜೆಗಳೆಲ್ಲ ಆಗ್ತಾ ಇರುತ್ತೆ. ಅದು ಕಲ್ಲು ಟೆಸ್ಟ್ ಮಾಡಿ ಪುರಾತತ್ವ ಇಲಾಖೆಯವರು ಬಂದು ಕಲ್ಲು ಟೆಸ್ಟ್ ಮಾಡಿ ನೋಡಿದಾಗ 800 ವರ್ಷಕ್ಕಿಂತ ಹಳೇದು ಇದು ಕಲ್ಲು ಅಂತ ಹೇಳಿದ್ದ ಆವಾಗ ಗೊತ್ತಾಗಿದ್ದಷ್ಟೇ.
ಹ್ಞೂ ಹ್ಞೂ ಇದು ವೆಂಕಟಪ್ಪ ಹುಟ್ಟಿದ್ದೇ ಇಲ್ಲಂತಲ್ಲ.
ಹೌದೌದು.
ಏನೋ ಸ್ವಾಮಿ, ಇದೇ ಎಲ್ಲೆಲ್ಲಿದ್ದನೋ ನನ್ನಪ್ಪ.
ವಿಶೇಷವಾದ ಪೂಜೆ ಎಲ್ಲ ನಡೆಯುತ್ತೆ.
ವಿಶೇಷ ಪೂಜೆ ಇರುತ್ತೆ ತುಂಬಾ, ಜಾತ್ರೆ ತರ ಆಗುತ್ತೆ.
ಜಾತ್ರೆ ಇಲ್ಲಿ ವರ್ಷಕ್ಕೊಂದ್ಸಲ ಯಾವುದೇ ಜಾತ್ರೆ?
ಗಿಡದ ಜಾತ್ರೆ ಅಂತೇಳಿ ಫೇಮಸ್ ಇಲ್ಲಿ. ಡಿಸೆಂಬರ್ ಅಲ್ಲಿ ಆಗುತ್ತೆ.
ಹಾಂ.
ಡಿಸೆಂಬರ್ ಅಲ್ಲಿ ಒಂದೇ ದಿವಸ ಆದ್ರೂ ಬೆಳಗ್ಗೆ 6ರಿಂದ ಸಂಜೆ 6 ಅಷ್ಟೇ.
ಹ್ಞೂ.
ಸಂಜೆ 6 ಮೇಲೆ ಯಾರು ಸಹ ಇಲ್ಲಿ ಇರಲ್ಲ. ಲಕ್ಷಾಂತರ ಜನ ಸೇರ್ತಾರೆ.
ಅದಕ್ಕೆ ಇದಕ್ಕೆ ಬರೋದಕ್ಕೆ ಒಂದೇ ದಾರಿನ ಇರೋದು?
ಇಲ್ಲ, 2-3 ದಾರಿ ಇದೆ. ಈ ಕಡೆ ತಟ್ಟಳಿಂದಾನು ಬರ್ಬೋದು, ಈ ಕಡೆ ದನಿನಹಳ್ಳಿಯಿಂದ ಕಡೆಯಿಂದಾನು ಬರ್ಬೋದು. 2-3 ದಾರಿ.
ಇದೆ, ಬಿಡೋಕ್ಕಾಗ್ತಾ ಇಲ್ಲ ನೋಡಿ. ದೇವಸ್ಥಾನ ಎಷ್ಟೊಂದು ಜಾಗ ಇದೆ. ವರ್ಷಕ್ಕೊಂದ್ಸಲ ಇಲ್ಲಿ ಜಾತ್ರೆ ನಡೆಯುತ್ತಂತೆ, ತುಂಬ ಚೆನ್ನಾಗಿ ನಡೆಯುತ್ತಂತೆ, ಲಕ್ಷಾಂತರ ಜನ ಸೇರ್ತಾರಂತೆ. ಬೆಟ್ಟದ ಚಿಕ್ಕ ತಿರುಪತಿ ಅಂತ ಕರೀತಾರೆ ಈ ದೇವಸ್ಥಾನನ. ನೋಡಿ, ಬೆಟ್ಟದ ಮೇಲೆ ಇರೋದು ತುಂಬಾನೇ ದೊಡ್ಡದಾಗಿದೆ, ಸಖತ್ತಾಗಿದೆ. ನಂಗಂತೂ ಈ ಪ್ಲೇಸ್ ತುಂಬಾನೇ ಇಷ್ಟ ಆಯಿತು. ನೀವೊಂದ್ಸಲಿ ಬಂದು ವಿಸಿಟ್ ಮಾಡಿ. ಚಿಕ್ಕ ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಬೆಟ್ಟದ ಗುಡಿ, HN ಕಾವಲ್ಗಿಡದ ಜಾತ್ರೆ, ದೇವಾಲ್ಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಇದೆಲ್ಲ ಆವಾಗ ಫುಲ್ ಫಾರೆಸ್ಟ್ ಇತ್ತಂತೆ. ಇತ್ತೀಚೆಗೆ ದೇವಸ್ಥಾನ ಎಲ್ಲ ಇಂಪ್ರೂವ್ ಆಗ್ತಾ ಇರೋದಂತೆ. ಇಲ್ಲಿ ನಾವು ಕೂಡ ಫಸ್ಟ್ ಟೈಮ್ ಬಂದಿರೋದು. ಮತ್ತು ಇಲ್ಲಿ ದೇವಸ್ಥಾನ ವಾತಾವರಣ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ ವಿಡಿಯೋ ಮಾಡಿದೆ. ಮತ್ತು ಇಲ್ಲಿ ಏನೋ ಒಂಥರ ಬಂದಿದ ತಕ್ಷಣ ಏನೋ ಒಂಥರ ವೈಬ್ರೇಟ್ ಇತ್ತು. ಮತ್ತು ದೇವರು ಕೂಡ ನೋಡೋದಕ್ಕೆ ತುಂಬಾ ಅಟ್ರ್ಯಾಕ್ಷನ್ ಆಗಿತ್ತು ಅಂತ ಹೇಳಿ ವಿಡಿಯೋ ಮಾಡಿದೆ. ಯಾವುದೇ ಥರ ಪ್ರಮೋಷನ್ ವೀಡಿಯೋ ಅಂತ ಅಲ್ಲ. ಇನ್ನು ಇಲ್ಲಿಗೆ ಬರೋದಕ್ಕೆ ಬಸ್ ರೂಟು ಮಂಡ್ಯದಿಂದ ಬಸರಳ್ಳಿಯಿಂದ ಸ್ವಲ್ಪ ಮುಂದೆ ದಂಡಗನಹಳ್ಳಿ ಅಂತ ಹೇಳಿ, ಅಲ್ಲಿಂದ ಮಂಡ್ಯದಿಂದ ಬಸ್ಸಲ್ಲಿ ಬಂದು ಅಲ್ಲಿ ದಂಡಗನಹಳ್ಳಿ ಹತ್ರ ಇಳ್ಕೊಂಡು ಅಲ್ಲಿಂದ ಸ್ವಲ್ಪ ಅಡ್ಡ ರೋಡ್ ಇದೆ, 4 ಕಿಲೋಮೀಟ್ರ್ ಒಳಗಡೆ ನಡ್ಕೊಂಡು ಹೋಗಬೇಕು, ಇಲ್ಲಾಂದರೆ ಓನ್ ವೆಹಿಕಲಲ್ಲಿ ಹೋಗಬೇಕು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಎಲ್ಲರೂ ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ತೊಗೊಂಡು ಇನ್ನು ನಾವು ಕೂಡ ಹೊರಟ್ವಿ.
ಬಾಯ್.
ಒಂದೇ ಸುಣ್ಣ
ಪೂಜೆ ಎಲ್ಲ ಮುಗೀತು, ಹೊರಡ್ತಾ ಇದೀವಿ ಮನೆಗೆ. ಹಾಯ್.
ನನ್ನ ಮಗಳು ಬೇಜಾರಾಗಿದ್ಲು, ಹೊರಡ್ತಾ ಇದ್ದೀವಿ ಅಂತೇಳಿ. ಅವಳಿಗೆ ಅವ್ರ ಅಣ್ಣಂದಿರ ಜೊತೆ ಆಟ ಆಡಬೇಕಾಗಿತ್ತಂತೆ ಇನ್ನು ಸ್ವಲ್ಪ ಹೊತ್ತು. ಏನು
ಬಾಯ್.
ಹೋಗ್ ಮಗ. ಎಲ್ಲಿ ಎಲ್ಲ ಹತ್ಕಂದ್ಯಾ?
ಮಂಡ್ಯಕ್ಕೆ ಬಂದ್ವಿ.
ಈಗ ಇಲ್ಲಿ ಇಲ್ಲಿ ನಿಂತ್ಕಂದಿ, ಅಲ್ಲೋಗಿ ನಿಂತ್ಕಂದಿ. ಬ್ಯಾಗ್ ಕೆಳಕ್ಕೆ ಬ್ಯಾಗ್ ಮಾಡು.
ಬಾಯ್ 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 ಅಕ್ಕ.
ಡ್ಯಾಡಿನೂ ಅಲ್ಲೇ ಇಳ್ಕೊಂಡ್ರು. ಅಕ್ಕನ ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಮನೆಗೆ ಬಂದ್ವಿ.
ಮನೆಗೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು, ಫ್ರೆಶ್ ಅಪ್ ಆಗಿ ಸ್ವಲ್ಪ ನಿದ್ದೆ ಮಾಡಿ ಇವಾಗ ಸಂತೆ ಕಸಲಗೆರೆ ಭೂಮಿ ಸಿದ್ದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹೋಗ್ತಾ
ಬೆಳಿಗ್ಗೆಯಿಂದನೂ ತುಂಬಾ ರಶ್ ಇತ್ತಂತೆ. ಆದರೆ ನಾವು ಹೋಗಿದ್ದು ಸಂಜೆ ಎಲ್ಲ ಒಂದು 6:30 ಆಗಿತ್ತು ನಾವು ಹೋದಾಗ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗೇ ಆಯಿತು. ಇನ್ನು ಅಷ್ಟೇನು ರಶ್ ಇರಲಿಲ್ಲ. ಇನ್ನು ನಾವು ಕೂಡ ಒಂದೆರಡು ಫೋಟೋಸ್ ಎಲ್ಲ ತೊಗೊಂಡು ಇನ್ನು ಬಸವಪ್ಪನ ಸಣ್ಣ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಬಸವಪ್ಪ ನೋಡಿದ್ರೆ ನಿದ್ದೆ ಮಾಡ್ತಾಯಿತ್ತು. ಒಂದು ವಾರದಿಂದನೂ ತುಂಬಾ ಆ ಪೂಜೆ ಈ ಪೂಜೆ ಅಂತೆಲ್ಲ ಬಸವಪ್ಪಂಗೆ ತುಂಬಾ ಸುಸ್ತಾಗಿತ್ತಂತೆ, ಅದಕ್ಕೆ ಮಲಗಿತ್ತು. ಇನ್ನು ಹಾಗೆ ನಾವು ಕೂಡ ಸಣ್ಣ ಮಾಡಿಕೊಂಡು ಇನ್ನು ಊಟ ಸಿಗುತ್ತೋ ಸಿಗಲ್ವೋ ಅಂತ ಅಂದ್ಕೊಂಡು ಬಂದ್ವಿ. ನಮ್ಮ ಅದೃಷ್ಟಕ್ಕೆ ಇನ್ನೂ ಊಟ ಕೊಡ್ತಾಯಿದ್ರು. ಊಟನೂ ಮುಗಿಸ್ಕೊಂಡು ಅಲ್ಲೇ ಐಸ್ ಕ್ರೀಮ್ ತೊಗೊಂಡು ತಿಂದ್ಕೊಂಡು ಇನ್ನು ಮನೆಗೆ ಹೊರಟ್ವಿ.
ಏನ?
ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ. ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ. ಓಂ ಪರಮೇಶ್ವರ ಪರ ಓಂ ನಿಖಿಲೇಶ್ವರ ಹರ ಓಂ ಜೀವೇಶ್ವರೇಶ್ವರ ಕನರಾರ ಓಂ ಮಂತ್ರೇಶ್ವರ ಓಂ ಯಂತ್ರೇಶ್ವರ ಸ್ಥಿರ ಓಂ ತಂತ್ರೇಶ್ವರ ವರ ನಾವೇರ. ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.